ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel ನಾನು ನನ್ನ ಜಗತ್ತು. ನಾನಿವತ್ತೊಂದು ಸ್ವೀಟ್ ರೆಸಿಪಿ ಮಾಡ್ತಾ ಇದ್ದೇನೆ. ಅದೇನಪ್ಪ ಅಂತಂದರೆ ಶಂಕರಪಾಳೆ. ನೋಡಿ, ಶಂಕರಪಾಳೆ ಮಾಡೋದು ತುಂಬ ಸುಲಭ ಸ್ನೇಹಿತರೆ. ಇದನ್ನ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗಾದರೆ ಶಂಕರಪಾಳೆ ಮಾಡೋದಕ್ಕೆ ಏನೇನು ಬೇಕಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ತಗೊಂಡಿದ್ದೀನಿ 1 ಕಪ್ಪಷ್ಟು ಮೈದಾ ಹಿಟ್ಟು, ಅರ್ಧ ಕಪ್ಪಷ್ಟು ಸಕ್ಕರೆ, ಕಾಸಿದಂಥ ಹಾಲು, ಬಿಸಿ ತುಪ್ಪ ಮತ್ತು ಏಲಕ್ಕಿ ಪೌಡರ್. ನೋಡಿ ಸ್ನೇಹಿತರೆ, ನಾನು ಆಗಲೇ ಸಕ್ಕರೆ ತಗೊಂಡಿದ್ದೆ. ಅದನ್ನಿವಾಗ ನಾನು ಮಿಕ್ಸಿಗೆ ಹಾಕಿಬಿಟ್ಟು ಪುಡಿ ಮಾಡಿಟ್ಕೊಂಡಿದ್ದೀನಿ. ಇಷ್ಟು ಪ್ರಮಾಣದಷ್ಟು ಸಕ್ಕರೆ ಬಂದಿದೆ. ಇವಾಗ ನಾನು ತಗೊಂಡಿರ್ತಕ್ಕಂತಹ ಮೈದಾ ಹಿಟ್ಟು, ಸಕ್ಕರೆ ಪೌಡರು, ಏಲಕ್ಕಿ ಪೌಡರು ಇದನ್ನೆಲ್ಲ ಸಮ ಪ್ರಮಾಣದಲ್ಲಿ ನಾವು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಸಕ್ಕರೆನ ಮಿಕ್ಸಿಗೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೆ. ನೀವು ಈ ಥರ ಬೇಡಪ್ಪ ಅಂದರೆ ಇನ್ನೊಂದು ಮೆಥಡ್ ಇದೆ ಸ್ನೇಹಿತರೆ. ಅದೇನಪ್ಪ ಅಂತಂದರೆ ಹಾಲಲ್ಲಿ ನಾವು ಸಕ್ಕರೆನ ಹಾಕಿಬಿಟ್ಟು ಚೆನ್ನಾಗಿ ಅದನ್ನ ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೋಬೇಕು. ಹಾಲಲ್ಲಿ ಸಕ್ಕರೆ ಕರಗೋವರೆಗೂ ಅದನ್ನ ಚೆನ್ನಾಗಿ ಬಿಸಿ ಮಾಡ್ಕೊಂಡ್ಬಿಟ್ಟು ಸಕ್ಕರೆ ಕರಗಿದ ಮೇಲೆ ನಾವು ತೊಗೊಂಡಿರ್ತಕ್ಕಂಥ ಮೈದಾ ಹಿಟ್ಟಿನಲ್ಲಿ ಅದನ್ನ ಹಾಕಿ ಚೆನ್ನಾಗಿ ಕಲಸಬೇಕು. ಈ ಥರನೂ ಮಾಡ್ಬೋದು. ನಾನು ಆ ಥರ ಮಾಡಿಲ್ಲ ಸ್ನೇಹಿತರೆ. ಇಲ್ಲಿ ನಾನು ಡೈರೆಕ್ಟು ಸಕ್ಕರೆ ತೊಗೊಂಡ್ಬಿಟ್ಟು ಮಿಕ್ಸಿಗೆ ಹಾಕಿ ಪೌಡರ್ ಮಾಡಿ ಆಮೇಲೆ ಅದನ್ನ ಮೈದಾ ಹಿಟ್ಟಿನ ಜೊತೆಗೆ ಬೆರೆಸಿದ್ದೇನೆ. ನೋಡಿ, ನಾನಿವಾಗ ಇದಕ್ಕೆ ಕಾಸಿಟ್ಟಿರ್ತಕ್ಕಂತಹ ತುಪ್ಪನ ಹಾಕಿ ಚೆನ್ನಾಗಿ ಹಿಟ್ಟಿನ ಜೊತೆ ಬೆರೆ ಥರ ನಾನು ಕೈಯಿಂದ ಇದನ್ನ ಮಿಕ್ಸ್ ಮಾಡ್ಕೊತಾ ಇದ್ದೇನೆ. ಆಮೇಲೆ ನಾನು ತೊಗೊಂಡಿರ್ತಕ್ಕಂತಹ ಹಾಲನ್ನು ಸ್ವಲ್ಪ ಸ್ವಲ್ಪ ಹಾಕಿ ಒಂದು ಚಪಾತಿ ಹಿಟ್ಟಿನ ಹದ ಬರೋವರೆಗೂ ನಾನು ಇದನ್ನ ಬರೀ ನಾನು ಹಾಲಲ್ಲಿ ಕಲಸಿದ್ದೀನಿ ಸ್ನೇಹಿತರೆ. ಯಾವುದೇ ನೀರನ್ನು ನಾನಿಲ್ಲಿ ತಗೊಂಡಿಲ್ಲ. ತುಪ್ಪ ಮತ್ತು ಹಾಲಲ್ಲಿ ಮಾತ್ರ ನಾನು ಈ ಹಿಟ್ಟನ್ನು ಕಲಸಿದ್ದೇನೆ. ನೋಡಿ, ಇವಾಗ ಕಲಸಿರ್ತಕ್ಕಂಥ ಹಿಟ್ಟು ರೆಡಿ ಆಯಿತು ಸ್ನೇಹಿತರೆ. ಹಾಗಾದರೆ ಈಗ ಶಂಕರಪಾಳೆ ಮಾಡೋಣ ಬನ್ನಿ. ನಾವು ತಗೊಂಡಿರ್ತಕ್ಕಂಥ ಹಿಟ್ಟನ್ನು ನಾವು ಒಂದು ಚಪಾತಿ ಆಕಾರದಲ್ಲಿ ಲಟ್ಟಣಿಗೆಯಿಂದಾದರೂ ನಾವು ಇದನ್ನ ಲಟ್ಟಿಸ್ಕೋಬೋದು ಸ್ನೇಹಿತರೆ. ಇಲ್ಲಾಂದರೆ ನಾವು ಕೈಯಿಂದ ಇದನ್ನ ತಟ್ಕೋಬೋದು. ನೋಡಿ, ಇದನ್ನು ತುಂಬ ತೆಳುವಾಗಿ ಲಟ್ಟಿಸ್ಕೊಳ್ಳೋದು ಮಾಡಬಾರ್ದು ಸ್ನೇಹಿತರೆ. ಯಾಕಂದರೆ ಶಂಕರಪಾಳೆ ಭಾಳ ಕ್ರಿಸ್ಪಿಯಾಗಿ ಬರೋದಿಲ್ಲ. ಹಾಗಾಗಿ ಏನು ಮಾಡಬೇಕು, ಸ್ವಲ್ಪ ದಪ್ಪವಾಗಿ ಇದನ್ನ ನಾವು ಲಟ್ಟಿಸ್ಕೋಬೇಕು. ಇದ್ರ ಕೆಳಗಡೆ ನಾನು ಸ್ವಲ್ಪ ತುಪ್ಪವನ್ನು ಹಚ್ಚಿದ್ದೇನೆ. ನೋಡಿ, ಇವಾಗ ನಾನು ಇದನ್ನ ಕಟ್ ಮಾಡ್ಕೊತಾ ಇದ್ದೇನೆ. ನೀವು ಕಟ್ ಮಾಡ್ಕೋವಾಗ ಚಾಕುನಾದರೂ ತೊಗೋಬೋದು ಸ್ನೇಹಿತರೆ, ಇಲ್ಲಾಂದರೆ ಸ್ಪೂನಾದರೂ ತೊಗೊಂಡು ಇದನ್ನ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಸ್ಪೂನನ್ನು ತೊಗೊಂಡು ಕಟ್ ಮಾಡ್ಕೊತಾ ಇದ್ದೇನೆ. ಆಮೇಲೆ ಬಂದುಬಿಟ್ಟು ನೀವು ಇದನ್ನ ಡೈಮಂಡ್ ಶೇಪಲ್ಲಾದರೂ ಕಟ್ ಮಾಡ್ಬೋದು, ಇಲ್ಲ ಅಂತಂದರೆ ಒಂದು ಚೌಕ ಬಾಕ್ಸ್ ಆಕಾರದಲ್ಲಿ ಕೂಡ ಕಟ್ ಮಾಡ್ಬೋದು. ನಾನಿಲ್ಲಿ ಇದನ್ನ ಡೈಮಂಡ್ ಶೇಪ್ದಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಪೂರ್ತಿ ವಿಡಿಯೋವನ್ನು ನೋಡಿ ಸ್ನೇಹಿತರೆ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ಖಂಡಿತವಾಗಿ ಇದನ್ನ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಇದನ್ನು ಮಾಡಿ ನೋಡಿ ಒನ್ ಟೈಮು ಮನೇಲಿ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ.
ನಾವು ಇಲ್ಲಿವರೆಗೂ ಅಪ್ಲೋಡ್ ಮಾಡಿರ್ತಕ್ಕಂತಹ ಎಲ್ಲ ವಿಡಿಯೋಗಳನ್ನು ನೀವು ನೋಡಿದ್ದೀರಿ ಸ್ನೇಹಿತರೆ. ನೋಡಿದ್ದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು. ಇನ್ನೂ ಹೆಚ್ಚು ಹೆಚ್ಚು ನಾವು ಮಾಡ್ತಕ್ಕಂತಹ ವಿಡಿಯೋಗಳನ್ನು ನೀವು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಇಲ್ಲಿವರೆಗೂ ನಾವು ಮಾಡಿರ್ತಕ್ಕಂಥ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ಸ್ನೇಹಿತರೆ, ದಯವಿಟ್ಟು ನಿಮ್ಮ ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಶೇರ್ ಮಾಡಿ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಐಕನ್ ಬಟನನ್ನು ಪ್ರೆಸ್ ಮಾಡಿ. ಹೀಗೆ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ಫಸ್ಟ್ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. ನೋಡಿ, ನಾನಿವಾಗ ಎಲ್ಲ ಶಂಕರಪಾಳೆನ ಡೈಮಂಡ್ ಶೇಪಲ್ಲಿ ಕಟ್ ಮಾಡಿದಾಯಿತು. ನಾನು ಆಗಲೇ ಒಲೆ ಮೇಲೆ ಒಂದು ಪಾತ್ರೆಯನ್ನು ಎಣ್ಣೆ ಹಾಕಿ ಕಾಯೋದಕ್ಕಿಟ್ಟಿದ್ದೆ. ಇವಾಗ ಎಣ್ಣೆ ಕಾದಿದೆ. ನಾನಿವಾಗ ಕಟ್ ಮಾಡಿಟ್ಟಿರ್ತಕ್ಕಂತಹ ಶಂಕರಪಾಳೆನ ಒಂದೊಂದಾಗಿ ನಾನು ಎಣ್ಣೆಯಲ್ಲಿ ಹಾಕ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ನೀವು ಒಂದೊಂದಾಗಿ ಹಾಕೋ ಬದಲು ಕಟ್ ಮಾಡಿರ್ತಕ್ಕಂತಹ ಶಂಕರಪಾಳೆನ ಫಸ್ಟು ಒಂದು ಪ್ಲೇಟಿಗೆ ಅದನ್ನ ಸರ್ವ್ ಮಾಡ್ಕೋಬೇಕು. ಆಮೇಲೆ ಅದನ್ನ ಬೇಗ ಬೇಗ ಹಾಕಲಿಕ್ಕೆ ನಮಗೆ ಭಾಳ ಈಸಿ ಆಗುತ್ತೆ. ಶಂಕರಪಾಳೆನ ಎಣ್ಣೆಯಲ್ಲಿ ಕರಿಯುವಾಗ ನಾವು ಗ್ಯಾಸನ್ನು ಸಣ್ಣ ಉರಿಲೇ ಇಟ್ಕೊಂಡ್ಬಿಟ್ಟು ಇವನ್ನ ಕರ್ಕೋಬೇಕು ಸ್ನೇಹಿತರೆ. ಇಲ್ಲ ಅಂತಂದರೆ ಸೀದ್ ಹೋಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ನೋಡಿ, ಇವಾಗ ಇದನ್ನ ಒಂದು ಸೈಡು ಚೆನ್ನಾಗಿ ಕರಿದಾಯ್ತು. ಇವಾಗ ಇದನ್ನ ಇನ್ನೊಂದು ಸೈಡು ಚೆನ್ನಾಗಿ ಕರಿಬೇಕು ಸ್ನೇಹಿತರೆ. ಒಂದು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಇದನ್ನ ನಾವು ಇವಾಗ ಕರಿಬೇಕಾಗುತ್ತೆ. ತುಂಬ ಗೋಲ್ಡನ್ ಬ್ರೌನ್ ಬೇಡಪ್ಪ ಅಂತಂದರೆ ನೀವು ಸ್ವಲ್ಪ ವೈಟ್ ಕಲರ್ ಇರುವಾಗಲೇ ಇದನ್ನ ತೆಗಿಬೋದು. ನೋಡಿ, ಹಬ್ಬಗಳಲ್ಲಂತೂ ಇದನ್ನ ತುಂಬ ಸುಲಭವಾಗಿ ಮಾಡ್ಕೋಬೋದು ಸ್ನೇಹಿತರೆ. ಯಾಕಂದರೆ ಹಬ್ಬಗಳಲ್ಲಿ ಬೇರೆ ಬೇರೆ ಕೆಲಸಗಳು ಇರುತ್ತೆ, ಹಾಗಾಗಿ ನೀವು ಮಾಡಲಿಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಈ ಶಂಕರಪಾಳೆನ ಮಾಡೋದ್ರಿಂದ ನಾವು ಟೈಮ್ ತುಂಬ ಸೇವ್ ಆಗುತ್ತೆ ಮತ್ತು ರುಚಿಯಾಗಿ ಇರುತ್ತೆ ಮತ್ತು ಎಲ್ಲರೂ ಇಷ್ಟಪಟ್ಟು ಕೂಡ ಇದನ್ನ ತಿಂತಾರೆ. ಇದನ್ನ ಖಂಡಿತ ನೀವು ಮನೇಲಿ ಟ್ರೈ ಮಾಡಿ ಸ್ನೇಹಿತರೆ. ನೋಡಿ, ಇವಾಗ ಎರಡು ಕಡೆ ಚೆನ್ನಾಗಿ ಫ್ರೈ ಆಗಿದೆ. ನಾನಿವಾಗ ಇದನ್ನ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಶಂಕರಪಾಳೆನ ಒಂದು ಪ್ಲೇಟಿಗೆ ಸರ್ವ್ ಮಾಡಿದ ತಕ್ಷಣ ನಾವು ಇದನ್ನ ತಿನ್ನಬಾರ್ದು ಸ್ನೇಹಿತರೆ, ಯಾಕಂದರೆ ತುಂಬ ಮೆದುವಾಗಿರುತ್ತೆ. ಹಾಗಾಗಿ ಒಂದು 10ರಿಂದ 15 ನಿಮಿಷ ಆದಮೇಲೆ ನಾವು ಇದನ್ನ ತಿನ್ನಬೇಕು. ಆವಾಗ ಇದು ತುಂಬ ಕ್ರಿಸ್ಪಿನೆಸ್ ಆಗಿ ಬರುತ್ತೆ. ನೋಡಿ, ಈ ಥರ ಬಂದಿದೆ ನಮ್ಮ ಶಂಕರಪಾಳೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಇಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.